Episode fifty one. ಅಮರ್ಗೆ ಬಂದ ಕಾಲ್. ಕವಿತಾ ಅಮರ್ ಕಾರಲ್ಲಿ ಹೋಗ್ತಿದ್ರು. ಹಳೇ ಕಾಲದ ಸಾಂಗ್ ಕಾರಲ್ಲಿ ಪ್ಲೇ ಆಗ್ತಿತ್ತು. ಕವಿತಾನ ಅಮರ್ ನೋಡಿ ಕವಿತಾ ಅಂತ ಕರೆದ. ಅದಕ್ಕೆ ಅವಳು ಹೇಳ್ಬಾಲು ಅಂತ ಹೇಳಿದ್ಲು. ಆಗ ಅಮರ್ ಸೀರೆನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀಯ, ಆದರೆ ಏನೋ ಮಿಸ್ ಆಗಿದೆ ಅಂತ ಹೇಳ್ದ. ಅದಕ್ಕೆ ಕವಿತಾ ಏನು ಮಿಸ್ ಹೊಡಿತಾ ಇದೆ ಅಂತ ಕೇಳಿದ್ಲು. ಅಮರ್ ಅವಳ ಮುಖನ ಫುಲ್ ಸ್ಕ್ಯಾನ್ ಮಾಡ್ದ. ಆಗ ಕುಂಕುಮ ಅಂತ ಕಾರಲ್ಲಿ ದೇವ್ರ ಮುಂದೆ ಇಟ್ಟಿದ್ದ ಕುಂಕುಮ ತೆಗೆದು ಕವಿತಾ ಹಣೆಗಿಟ್ಟ. ಕವಿತಾ, ನೀನು ಯಾಕೆ ಇಡಬೇಕಿತ್ತು ಕುಂಕುಮನ, ನನಗೆ ಹೇಳಿದ್ರೆ ನಾನೇ ಇಟ್ಕೊಳ್ತಿದ್ದೆ ಅಂತ ಹೇಳಿದ್ಲು. ಆಗ ಅಮರ್ ಮುಖ ದಪ್ಪ ಮಾಡಿಕೊಂಡು ಸರಿ ಬಿಡು ಅಂತ ಅವನ ಕೈಯನ್ನು ಕವಿತಾ ಹಣೆ ಹತ್ರ ತಂದ. ಆಗ ಕೈ ಹಿಡ್ಕೊಂಡು ಈಗೇನಾಯಿತು ಅಂತ ಕೇಳಿದ್ಲು. ಆಗ ನೀನೇ ಇಟ್ಕೋ ಕುಂಕುಮ, ನಾನು ಇಟ್ಟಿರೋದನ್ನ ಅಳಿಸ್ತೀನಿ ಅಂತ ಹೇಳ್ದ. ಕವಿತಾ ಏಯ್ ಸಾಕು ಬಿಡ ಅಂತ ಕೈ ಸರಿಸಿದ್ಲು. ಅಮರ್ ನಕ್ಕು ಸುಮ್ಮನೆ ಆದ. ಅವನ ಮನಸ್ಸಿನಲ್ಲಿ ಏನೇನೋ ವಿಷಯಗಳು ಬರ್ತಾಯಿತ್ತು. ನನಗೇನಾಯಿತು, ನಾನು ಯಾಕೆ ಹಾಗೆ ಕವಿತಾ ಜೊತೆ ನಡ್ಕೊಂಡೆ, ನಾನು ಕೆಲವೊಬ್ಬರು ಹುಡುಗಿರನ್ನು ಬಿಟ್ಟು ಬೇರೆ ಹುಡುಗಿರ ಜೊತೆ ಕ್ಲೋಸ್ ಇರಲಿಲ್ಲ, ಆದರೆ ಕವಿತಾ ಜೊತೆ ಕಿಸ್ ಮಾಡೋ ಅಷ್ಟು ಕ್ಲೋಸ್ ಆಗಿದ್ದೀನ, ನನಗೆ ಇವಳು ಏನಾಗಬೇಕು, ನನಗೆ ಯಾಕೆ ಇವಳ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಅಂತ ಯೋಚಿಸ್ತಿದ್ದ. ನಾನು ನನ್ನ ನೇಮನ್ನೇ ಚೇಂಜ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಒಂದೇ ಒಂದು ರೀಸನ್ ಈ ಕವಿತಾ. ನಾನು ಏನಾದರೂ ಬದಲಾಗ್ತಾ ಇದ್ದೀನಾ ಅಂತ ಮನಸ್ಸಲ್ಲೇ ತುಂಬ ಪ್ರಶ್ನೆ ಕೇಳ್ಕೊಂಡ. ಕವಿತಾ ಅಮರ್ ಕಡೆ ಗಮನ ಕೊಡದೆ ಇನ್ಸ್ಟಾಗ್ರಾಮಲ್ಲಿ ಸೀರೆ ಉಟ್ಕೊಂಡಿರೋ ಫೋಟೋ ಪೋಸ್ಟ್ ಮಾಡ್ತಿದ್ಲು. ಹಾಗೆ ಅವಳ ಕಣ್ಣಿಗೆ ಒಂದು ರೀಲ್ಸ್ ಕಾಣಿಸ್ತು. ಅದರಲ್ಲಿ ಹುಡುಗಿರ್ಗೆ ಈ ರೀತಿ ಸಿಂಪ್ಟಮ್ಸ್ ಕಾಣಿಸ್ತಿದ್ರೆ ಅವ್ರಿಗೆ ಲವ್ ಆಗಿದೆ ಅಂತ ಕವಿತಾ ಅದನ್ನು ನೋಡ್ತಿದ್ಲು. ದೇವಸ್ಥಾನದಲ್ಲಿ ಸವಿತಾ, ಈ ಮಕ್ಕಳು ಎಷ್ಟು ಟೈಮಿಗೆ ಬರ್ತಾರೋ ನಂಗಂತೂ ಗೊತ್ತಿಲ್ಲ, ಸೀರೆ ತೊಗೊಂಡ್ರೋ ಇಲ್ವೋ ಏನೋ ಒಂದೂ ಗೊತ್ತಿಲ್ಲ, ಕಾಲ್ ಮಾಡಿದ್ರೆ ತಗೋತಿದ್ದೀನಿ ಅಂತ ಇರ್ತಾಳೆ. ಕವಿತಾ ಕಾಲ್ ಮಾಡಿದ್ರೆ ರೆಡಿ ಆಗ್ತೀನಿ ಅಂತಾಳೆ. ಇಬ್ಬರು ಮಕ್ಕಳು ನನಗೆ ಅಂತ ಫೋನ್ ಹಿಡ್ಕೊಂಡು ಕಾಲ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ರು. ಆಗ ಪರಶಿವ ಅವರು, ಏನೇ ಆಯಿತು ನಿನಗೆ, ಎಲ್ಲ ಕೆಲಸ ಆಗಿದೆ, ಪೂಜೆಗಿನ್ನ ಒಂದು ಗಂಟೆ ಇದೆ ಬಾ ಅಂತ ಕರ್ಕೊಂಡು ಹೋದರು. ಇನ್ನು ಕವಿತಾ ಮೊದಲಿಗೆ ರೀಲ್ಸ್ ಆದರೆ ನೋಡೋವಾಗ ಯಾವ ಹುಡುಗ ನಿಮ್ಮ ಮನ್ಸಿಗೆ ಬರ್ತಾನೆ, ಅವನಿಗೆ ಈ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ ಅಂತ ಇತ್ತು. ಕವಿತಾಗೆ ಅಮರ್ ಅಂದರೆ ಬಾಲುಮುಖ ಬಂತು. ಆಗ ಅವಳು ಬಾಲುಮುಖನ ಸೀರಿಯಸ್ ಆಗಿ ನೋಡಿದ್ಲು, ಮತ್ತೆ ವಿಡಿಯೋನ. ಅದರಲ್ಲಿ ಅವ್ನು ಯಾರಾದರೂ ಹುಡುಗಿ ಜೊತೆ ಇದ್ದರೆ ಕೋಪ ಬರೋದು, ಜಲಸ್ ಫೀಲ್ ಆಗೋದು, ಆ ಹುಡುಗ ತನ್ನ ಜೊತೆ ಇದ್ದರೆ ಸೆಕ್ಯೂರ್ ಫೀಲ್ ಆಗೋದು, ಸಣ್ಣ ಪುಟ್ಟ ವಿಷಯಕ್ಕೂ ಅವನ ಮೇಲೆ ಸಿಟ್ಟಾಗೋದು, ಅದರಲ್ಲೂ ಕನ್ನಡಿ ಮುಂದೆ ನಿಂತ್ಕೊಂಡು ಒಬ್ಬ ಹುಡುಗನ ಬಗ್ಗೆ ಯೋಚನೆ ಮಾಡ್ತಿರೋದು ಅಂತ ಇತ್ತು. ಕವಿತಾ ಅಮರ್ ಕಡೆ ತಿರುಗಿ ನೋಡಿದ್ಲು. ಅವನ ಪಾಡಿಗೆ ಅವನು ಡ್ರೈವ್ ಮಾಡ್ತಿದ್ದ. ಅವಳು ಆ ರೀಲ್ಸ್ ನೋಡಿದ ಮೇಲೆ ಫೋನ್ ಆಫ್ ಮಾಡಿ ಎಲ್ಲ ರೀಕಾಲ್ ಮಾಡ್ಕೊಳ್ತಿದ್ಲು. ಅಲ್ಲಿರೋ ಪಾಯಿಂಟ್ಸ್ ಅವಳಿಗೆ ಅಮರ್ಗೆ ಸೂಟ್ ಆಗ್ತಿತ್ತು. ಕವಿತಾ ಆ ಅಂತ ಬಾಯಿ ಬಿಟ್ಕೊಂಡು ಅಮರ್ನ ನೋಡ್ತಿದ್ಲು. ಆಗ ಅಮರ್ ಕಾರಲ್ಲಿ ಅವ್ನು ತಿಂತಿದ್ದ ಚಾಕ್ಲೇಟ್ ಪೀಸನ್ನು ಅವಳ ಬಾಯಿಗೆ ಹಾಕ್ದ. ಆಗ ಅವನು ನೊಣ ಹೋದರೆ ಏನು ಮಾಡ್ತೀಯಾ, ಬಾಯಿ ಮುಚ್ಚು ಅಂತ ಹೇಳ್ದ. ಕವಿತಾ ಚಾಕ್ಲೇಟ್ ತಿಂತ ಹೋದರೆ ಹೋಗಲಿ, ನಿನ್ಗೇನು ಕಷ್ಟ ಅಂತ ಹೇಳಿದ್ಲು.
ಯಾಕೋ ಅವಳಿಗೆ ಬಾಲು ಕಡೆ ನೋಡೋದಕ್ಕೆ ನಾಚಿಕೆ ಆಗಿ ವಿಂಡೋ ಕಡೆ ಮುಖ ತಿರುಗಿಸ್ಕೊಂಡು, ಅಮರ್ ಈಗ ತಾನೇ ಚೆನ್ನಾಗಿದ್ಲು, ಆಗಲೇ ನನ್ನ ಮೇಲೆ ಕೋಪ ಮಾಡ್ಕೊಂಡ್ಲಾ ಅಂತ ಯೋಚನೆ ಮಾಡ್ತಾ ಡ್ರೈವ್ ಮಾಡ್ತಿದ್ದ. ಕವಿತಾ ನನಗೆಲ್ಲ ಕ್ಲಿಯರ್ ಆಗಬೇಕು ಅಂತ ಗೂಗಲ್ ತೆಗೆದು ಯೂಟ್ಯೂಬ್ ತೆಗೆದು ಏನೇನು ಸರ್ಚ್ ಮಾಡಿದ್ಲೋ ಅವಳ ಕೂದಲು ಗಾಳಿಗೆ ಹಾರಾಡ್ತಿತ್ತು. ಎಲ್ಲ ಸರ್ಚ್ ಮಾಡಿ ಅವಳ ಮುಖದ ಮೇಲೆ ಒಂದು ರೀತಿ ಎಕ್ಸ್ಪ್ರೆಷನ್. ಈ ಸೀನನ್ನು ಕರೆಕ್ಟ್ ಟೈಮ್ಗೆ ಅಮರ್ ನೋಡ್ದ. ವಾವ್, ಎಷ್ಟು ಕ್ಯೂಟ್ ಇದ್ದಾಳೆ ಅಲ್ವಾ, ಒಳ್ಳೆ ಮಗು ಥರ ಆಡ್ತಾಳೆ, ಫ್ಯೂಚರಲ್ಲಿ ಇವಳು ಪೇಷಂಟ್ಗಳ ಕತೆ ಏನೋ ಅಂತ ಹೇಳ್ಕೊಂಡು ಇಮ್ಯಾಜಿನ್ ಮಾಡ್ಕೊಂಡ. ಕವಿತಾ ಏನಾದರೂ ಕೋಪ ಮಾಡ್ಕೊಂಡು ಬರೋ ಪೇಷಂಟ್ಗಳಿಗೆ ತಪ್ಪು ಮೆಡಿಸಿನ್ ಕೊಟ್ಟರೆ ಕತೆ ಗೋವಿಂದ ಅಂತ ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಂಡು ನಗೋದಕ್ಕೆ ಶುರು ಮಾಡ್ದ. ಕವಿತಾ ಅದನ್ನು ನೋಡಿ ಬಾಲು ಅಂತ ಕರೆದ್ಲು. ಅವನು ನಗ್ತಾನೆ ಇದ್ದ. ಅವಳು ಅಮರ್ ಹತ್ರ ಬಂದು, ಬಾಲು ಏನಾಯ್ತು ನಿನಗೆ, ಸ್ಕ್ರೂ ಲೂಸ್ ಆಗಿದ್ಯಾ ಅಂತ ಕೇಳಿದ್ಲು. ಆಗ ಅಮರ್ ಕವಿತಾ ಹೇಳಿದ ಕೇಳಿ ಸಡನ್ ಬ್ರೇಕ್ ಹಾಕ್ದ. ಕವಿತಾ ತಲೆ ಬಾಲು ತಲೆಗೆ ಡಿಕ್ಕಿ ಹೊಡೀತು. ಕವಿತಾ ಅಮ್ಮ ಅಂತ ಹೇಳಿದ್ಲು. ಅಮರ್ ಏನಾಯ್ತು ನಿನಗೆ, ಅಲ್ಲಿದ್ದವಳು ಇಲ್ಲಿಗೆ ಯಾಕೆ ಬಂದೆ, ಯಾಕೆ ಕರೆದೆ ಅಂತ ಕೇಳ್ದ. ಆಗ ಕವಿತಾ ಯಾಕೊಳ್ಳೆ ಮೆಂಟಲ್ ಥರ ನಗ್ತಾ ಇದ್ದೆ, ಪಾಪ ಹುಚ್ಚಿಡಿತೇನೋ ಅಂತ ಕರೆದೆ ಅಂದ್ಲು. ಅದಕ್ಕೆ ಆಯ್ತಲ್ಲ ಪನಿಷ್ಮೆಂಟ್ ನಿನಗೆ ಅಂತ ಹೇಳ್ದ. ಕವಿತಾ ತನ್ನ ತಲೆ ಉಚ್ಕೊಳ್ತಾ ಏನು ಪನಿಷ್ಮೆಂಟ್ ಅಂತ ಕೇಳಿದ್ಲು. ಅದಕ್ಕೆ ಅಮರ್ ಕವಿತಾ ತಲೆ ಅಂತ ಕಣ್ಣಲ್ಲೇ ತೋರಿಸ್ದ. ಆ ಕವಿತಾ, ಬಾಲು ನಿನಗೇನು ಮಾಡಲಿ ನಾನು, ಏನು ಮಾಡಲಿ ಹ್ಞೂ ಅಂತ ಬಾಲು ಕೈ ಹಿಡ್ಕೊಂಡು ಜೋರಾಗಿ ಕಚ್ಚೋಕೆ ಶುರು ಮಾಡಿದ್ಲು. ಅಮರ್ ಏಯ್ ಲೂಸು ಬಿಡು ಅಂತ ಹೇಳ್ತಿದ್ದ. ಆದರೆ ಕವಿತಾ ಇನ್ನೂ ಜಾಸ್ತಿ ಮಾಡ್ತಿದ್ಲು. ಆಗ ಅಮರ್ ಹೇಗೆ ಬಿಡಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದ. ಈಗ ಕಿಸ್ ಮಾಡೋಕೆ ಆಗೋದಿಲ್ಲ, ಏನು ಮಾಡಲಿ ಅಂತ ಕವಿತಾ ಸೊಂಟದ ಕಡೆ ನೋಡ್ದ. ಐಡಿಯಾ ಅಂತ ಅವಳು ಸೊಂಟಕ್ಕೆ ಕಚ್ಗುಳಿ ಕೊಡೋದಕ್ಕೆ ಶುರು ಮಾಡ್ಕೊಂಡ. ಕವಿತಾ ಅಮರನ್ನ ಬಿಟ್ಟು ಜೋರಾಗಿ ನಗೋದಕ್ಕೆ ಶುರು ಮಾಡ್ಕೊಂಡ್ಲು. ಬಾಲು ನೋ, ಬೇಡ ಪ್ಲೀಸ್ ಬಿಡು ಮಹಾರಾಯ, ಮತ್ತೆ ಕಚ್ಚಲ್ಲ ಅಂತ ಕೇಳ್ಕೊಂಡ್ರು ಅವನು ಕಚ್ಚುಗುಳಿ ಕೊಡ್ತಿದ್ದ. ಆಗ ಕವಿತಾ ಬಾಲು ಅಂತ ಹೇಗೋ ತಪ್ಪಿಸ್ಕೊಂಡು ಈಗ ಸಾಕು ನಡಿ ಟೈಮ್ ಆಯಿತು ಅಂತ ಹೇಳಿದ್ಲು. ಆದರೆ ಬಾಲು ಅದು ಹೇಗಾಗುತ್ತೆ ಅಂತ ಕೇಳ್ದ. ಆ ಕವಿತಾ ಹೀಗಾಗುತ್ತೆ ಅಂತ ಫ್ರಂಟ್ ಸೀಟಿಂದಾನೇ ಬ್ಯಾಕ್ ಸೀಟ್ಗೆ ಜಂಪ್ ಮಾಡ್ಕೊಂಡು ಕೂತ್ಕೊಂಡ್ಲು. ಈಗ ಹೋಗುತ್ತೆ ಅಂತ ಹೇಳಿದ್ಲು. ಅಮರ್ ಓಕೆ ಅಂತ ಹೇಳ್ದ. ಅಮರ್ಗೆ ಕವಿತಾ ಸ್ವಲ್ಪ ಜೋರಾಗಿ ಕಚ್ಚಿದ್ಲು, ಅದು ಫುಲ್ ರೆಡ್ ಆಗಿತ್ತು. ಕಚ್ಚಿದ ಪ್ಲೇಸನ್ನು ನೋಡಿ ಕವಿತಾ ಜಾಸ್ತಿ ಕಚ್ಬಿಟ್ಟಿದ್ದೀನಿ ಅನ್ಸತ್ತೆ ಅಂತ ಹೇಳ್ಕೊಂಡು ಸುಮ್ಮನೆ ಆದ್ಲು. ಈ ವಿಡಿಯೋನಲ್ಲಿ ಹೇಳಿರೋದು ನಿಜಾನ, ನಾನು ಬಾಲುನ ಲವ್ ಮಾಡ್ತಾ ಇದ್ದೀನಾ ಅಂತ ಯೋಚಿಸ್ತಿದ್ಲು. ಹಾಗೇ ಬ್ಯಾಕ್ ಸೀಟಿಂದ ಅಮರ್ನ ವಿಂಡೋಗೆ ತಲೆ ಕೊಟ್ಟು ನೋಡ್ತಿದ್ಲು. ಸ್ವಲ್ಪ ದೂರ ಬಂದ ಮೇಲೆ ಟ್ರಾಫಿಕ್ ಬಿತ್ತು. ಆಗ ಅವಳು ಕಾರ್ ಇಳಿದು ಹೋದ್ಲು. ಅಮರ್ ಕವಿತಾ ಎಲ್ಲಿಗೆ ಅಂತ ಕೇಳ್ದ. ಕವಿತಾ ಒಂದು ನಿಮಿಷ ಅಂತ ಮೆಡಿಕಲ್ ಶಾಪ್ ಹತ್ರ ಹೋಗಿದ್ದು ನೋಡಿ, ಅಯ್ಯೋ ಹುಷಾರಾಗಿದ್ದಾಳೆ ಅಲ್ವಾ, ಏನಾಯಿತು, ಜ್ವರ ಏನಾದರೂ ಬಂತಾ ಅಂತ ಯೋಚನೆ ಮಾಡೋಕೆ ಶುರು ಮಾಡ್ದ.
ಕವಿತಾ ಮೆಡಿಕಲ್ ಶಾಪಿಂದ ಕಾರ್ ಹತ್ರ ಬಂದು ಫ್ರಂಟ್ ಸೀಟ್ಗೆ ಬಂದು ಬಾಲು ಕೈ ಕೊಡಿ ಅಂತ ಅವಳು ಕಚ್ಚಿರೋ ಜಾಗಕ್ಕೆ ಕ್ರೀಮ್ ಅಪ್ಲೈ ಮಾಡಿದ್ಲು. ಆಗ ಅಮರ್ಗೆ ಸ್ವಲ್ಪ ರಿಲೀಫ್ ಅನಿಸ್ತು. ಅಮರ್, ಕವಿತಾ ಕಚ್ಚೋದು ನೀನೇ, ಹಚ್ಚೋದು ನೀನೇ, ನೋಡು ನಿನ್ನ ಮನ್ಸು ಎಷ್ಟು ದೊಡ್ಡದು ಅಂತ ಹೇಳ್ದ. ಆಗ ಅವನು ಇನ್ನೊಂದು ಕೈ ಕೊಟ್ಟು ಇದಕ್ಕೆ ಕಚ್ಚಿ ಕ್ರೀಮ್ ಅಪ್ಲೈ ಮಾಡು ಅಂತ ಹೇಳ್ದ. ಕವಿತಾ ಬಾಲು ಅಂತ ಕೈ ಸರಿಸಿದ್ಲು. ಛೇ ಅಂತ ಹೇಳ್ದ. ಕವಿತಾ ಬಾಲು ಏನಾಯಿತು ಅಂತ ಕೇಳಿದ್ಲು. ನಾನು ನಿನಗೆ ಕಚ್ಗುಳಿ ಕೊಡದೆ ಕಚ್ಚಿದ್ರೆ ಅಲ್ಲಿ ನಾನು ಕ್ರೀಮ್ ಅಪ್ಲೈ ಮಾಡ್ಬೋದಿತ್ತು ಅಂತ ಹೇಳ್ದ. ಆ ಕವಿತಾ ಬಾಲುನ ಗುರಾಯಿಸಿದ್ಲು. ಅವನು ಸಾರಿ ಸಾರಿ ಅಂತ ಹೇಳ್ದ. ಆದರೂ ಕವಿತಾ ಯಾವುದೇ ರಿಯಾಕ್ಷನ್ ರಿಪ್ಲೈ ಕೊಡೋಕೆ ಹೋಗಿಲ್ಲ. ಅಮರ್ಗೆ ಕಾಲ್ ಬರ್ತಿತ್ತು. ಆಗ ಅವನು ಯಾರು ಅಂತನೂ ನೋಡದೆ ಪಿಕ್ ಮಾಡ್ದ. ಕವಿತಾ ಬಾಲು ಮಾತು ಕೇಳಿ ಫುಲ್ ಬ್ಲಶ್ ಆಗಿದ್ಲು. ಬಾಲು ಯಾರು ಅಂತ ಕೇಳ್ದ. ಆ ಕಡೆ ಮಾತಾಡಿದ್ದನ್ನು ಕೇಳಿ ಅಮರ್ ಸೈಲೆಂಟ್ ಆಗಿಬಿಟ್ಟ. ಅಮರ್ಗೆ ಯಾರು ಕಾಲ್ ಬಂದಿತ್ತು? ಅಮರ್ ಯಾಕೆ ಅಷ್ಟೊಂದು ಸೀರಿಯಸ್ ಆದ? ಫೋನಲ್ಲಿ ಅಮರ್ ಯಾವ ವಿಷಯದ ಬಗ್ಗೆ ಕೇಳ್ದ? ಮುಂದೆ ಏನಾಗುತ್ತೆ ಕೇಳಿ Preethi love Pyar. Episode fifty two. Heena ಕುಂಬಳಕಾಯಿ ಆಗ್ತಾ ಇದ್ಲು. ಫುಲ್ ಸೀರಿಯಸ್ ಆಗಿ ಡ್ರೈವ್ ಮಾಡ್ತಾ ಹತ್ತು ನಿಮಿಷದೊಳಗಡೆ ದೇವಸ್ಥಾನದ ಹತ್ರ ಬಂದಿದ್ದ. ಆ ಕವಿತಾ ಬಾಲು ಬಾ ಅಂತ ಅವನ ಕೈ ಹಿಡ್ಕೊಂಡ್ಲು. ಅಮರ್ ನೀನು ಹೋಗಿರು, ನಾನು ಬರ್ತೀನಿ ಅಂತ ಹೇಳಿ ಕಾರ್ ಪಾರ್ಕ್ ಮಾಡೋದಕ್ಕೆ ಹೋದ. ಕವಿತಾ ಎಲ್ಲಿಗೆ ಹೋಗ್ತಾನೆ ಬರ್ತಾನೆ ಅಂತ ಟೆಂಪಲ್ ಒಳಗೆ ಹೋದ್ಲು. ಅಮರ್ ಕಾರ್ ಪಾರ್ಕಿಂಗ್ನಲ್ಲೇ ನೋ ಏನು ಮಾಡ್ತಾ ಇದ್ದೀನಿ ನಾನು ಅಂತ ಕಿರುಚ್ಕೊಂಡು ಜೋರಾಗಿ ಕಾರ್ ಗ್ಲಾಸ್ ಮೇಲೆ ಹೊಡೆದ. ಕಾರ್ ಗ್ಲಾಸ್ ಕ್ರ್ಯಾಕ್ ಆಯಿತು. ಅವನ ಕೈಯಲ್ಲಿ ಸ್ವಲ್ಪ ಬ್ಲಡ್ ಕೂಡ ಬರ್ತಿತ್ತು. ಕವಿತಾ ಬಾಲು ಕೈಗೆ ಹಚ್ಚಿದ್ದ ಕ್ರೀಮ್ ಮೇಲೆ ಬ್ಲಡ್ ಹರಿದು ಹೋಗ್ತಿತ್ತು. ಅವನು ಸ್ವಲ್ಪ ಸುಧಾರಿಸ್ಕೊಂಡು ನೀರು ಟ್ಯಾಂಕ್ ಇರೋ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಮುಖದಲ್ಲಿ ಕಾಂತಿ ಇಲ್ಲದೆ ಇರೋ ಥರ ಗುಡಿಯೊಳಗೆ ಹೋದ. ಹೀನಾ ಹರ್ಷದ್ ದೊಡ್ಡ ದೊಡ್ಡ ವಿಷಯ ಕೇಳ್ದ, ಪು ಚಿಕ್ಕ ಪುಟ್ಟ ವಿಷಯ ಮಾತಾಡ್ತಿದ್ರು. ಹಾಗೆ ಹರ್ಷದ್ ಅವನ ಕಾಲೇಜ್ ಡೇಸ್ ಬಗ್ಗೆ, ಅವನ ಗ್ಯಾಂಗಲ್ಲಿ ನಾನು, ಅಮೋಘ್, ನವೀನ್, ಕೈಲಾಶ್, ಆರಾಧ್ಯ, ಜೀವನ್ ಅನ್ನೋ ತನ್ನ ಫ್ರೆಂಡ್ಸ್ ಬಗ್ಗೆ ಹೇಳ್ತಿದ್ದ. ನಾನು ವರ್ಷಕ್ಕೆ ತ್ರೀ ಟೈಮ್ಸ್ ಆದರೂ ಸಿಕ್ಕಿ ಒನ್ ವೀಕ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ಹೇಳ್ದ. ಕವಿತಾ ಪಿ ಯು ಅಲ್ಲಿದ್ದ ರಚನಾ, ಮಲ್ಲಿಕಾ, ವನ್ಯ, ಯಮುನಾ, ನಳಿನಾ ಅಂತ ಹೇಳಿದ್ಲು. ಅವರ ಬಗ್ಗೆ ಹೇಳ್ತಾ, ನಾವು ಟೆಂತಿಂದಾನು ಫ್ರೆಂಡ್ಸ್ ಆಗಿದ್ದು, ಆದರೆ ಈಗ ಯಾರೂ ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲ, ಆದಷ್ಟು ಬೇಗ ಅವರನ್ನು ಮೀಟ್ ಮಾಡ್ತೀನಿ ಅಂತ ಹೇಳಿದ್ಲು. ಹರ್ಷದ್ ಈನಾ ಅವರೇ, ನಿಮಗೆ ಯಾರು ಬಾಯ್ ಫ್ರೆಂಡ್ ಇಲ್ವಾ ಅಂತ ಕೇಳಿದ. ಆಗ ಅವಳು ಯಾಕಿಲ್ಲ, ಇದ್ದಾನೆ ಅಂತ ಹೇಳಿಬಿಟ್ಲು. ಆಗ ಹರ್ಷದ್ ಶಾಕಿಂಗ್ ಎಕ್ಸ್ಪ್ರೆಷನಲ್ಲಿ ಯಾರು ಅಂತ ಕೇಳ್ದ. ಅವಳು ನಗ್ತಾ ದೀಕ್ಷಿತ್ ಅಂತ ಹೇಳಿದ್ಲು. ಅವನು ಸ್ವಲ್ಪ ಸ್ಯಾಡ್ ಫೇಸಲ್ಲಿ ಅವ್ರು ಏನು ಮಾಡ್ಕೊಂಡಿದ್ದಾರೆ ಅಂತ ಕೇಳ್ದ. ಅದಕ್ಕೆ ಈನಾ ಆ್ಯಕ್ಟಿಂಗ್ ಅಂತ ಹೇಳಿದ್ಲು. ಅವನ ಮನಸ್ಸಲ್ಲಿ ನಾನು ಇದನ್ನು ಮೊದಲೇ ಥಿಂಕ್ ಮಾಡಬೇಕಿತ್ತು, ಆದರೆ ಮಾಡೇ ಇಲ್ಲ. ಹೀನಾಗೆ ಏನು ತಾನೇ ನೆನಪಿತ್ತು, ಈಗ ಅವಳು ನನಗೆ ಮೋಸ ಮಾಡಿದಾಳೆ ಅನ್ನೋಕೆ ಆಗೋದಿಲ್ಲ, ಯಾಕಂದರೆ ನಾನು ಅವಳಿಗೆ ನೆನಪೇ ಇಲ್ಲ, ಅವಳು ಬೇರೆಯವರನ್ನು ಇಷ್ಟಪಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ಕೊಂಡು ಅವಳು ಬದುಕಿರೋದೇ ನನಗೆ ಸಂತೋಷ. ಮೊದಲೇ ನಾನು ಹೀನಾ ಯಾರನ್ನಾದರೂ ಇಷ್ಟಪಟ್ಟಿದ್ದಾಳಾ ಅಂತ ಚೆಕ್ ಮಾಡಿಸ್ಬೇಕಿತ್ತು, ಅವಳ ಮೇಲೆ ಆಸೆ ಇಟ್ಕೊಳ್ಳೋದು ತಪ್ತಾ ಇತ್ತು.
ಆದರೆ ನಾನು ಅದನ್ನು ಮಾಡಿಸ್ದೆ. ಈಗ ಅವಳ ಬಾಯಿಂದ ಹೀನಾ ದೀಕ್ಷಿತ್ ಅನ್ನೋನ ಇಷ್ಟಪಡ್ತಿದ್ದಾಳೆ ಅಂತ ಕೇಳೋ ಹಾಗಾಯಿತು. ಇದಕ್ಕಿಂತ ಕಷ್ಟಕರವಾಗಿರೋದು ಇನ್ನೇನು ತಾನೇ ಇರೋಕ್ಕೆ ಸಾಧ್ಯ? ನಾನು ಪ್ರೀತಿಸ್ತಾ ಇರೋ ಹುಡುಗಿ ಬೇರೆ ಹುಡುಗನ ಇಷ್ಟಪಡ್ತಿದ್ದಾಳೆ ಅನ್ನೋ ವಿಷಯನ ಅವಳ ಬಾಯಿಂದ ಕೇಳಬೇಕಾಯ್ತು ಅಂತ ಬೇಜಾರು ಮಾಡ್ಕೊಂಡ. ಹರ್ಷದ್ ಆ್ಯಕ್ಟಿಂಗಾ ಅಂತ ಕೇಳ್ದ. ಅದಕ್ಕೆ ಹೀನಾ ಹೌದು ಅಂತ ಹೇಳಿದ್ಲು. ಹೀನಾ ಕನ್ನಡ ಮೂವಿ ಆ್ಯಕ್ಟರ್ ಅವರು, ನನಗೆ ಇಷ್ಟ ಅವ್ರ ಮೇಲೆ, ನನಗೆ ಒಂಥರ ಲವ್ ಅಂತ ಹೇಳಿದ್ಲು. ಆಗ ಹರ್ಷದ್, ದೇವ್ರೇ ನನ್ನ ಥಿಂಕಿಂಗ್ ಎಲ್ಲೆಲ್ಲಿಗೋ ಹೋಗಿತ್ತು ಅಂತ ಹೇಳ್ಕೊಂಡು ಹರ್ಷದ್, ನನಗೆ ದೀಪಿಕಾ ನನ್ನ ಲವರ್ ಅಂದರೆ ನಂಬ್ತೀರಾ ಅಂತ ಹೇಳ್ದ. ಆಗೋಳು ನಕ್ಕಳು. ಹರ್ಷದ್, ನಿಮ್ಮ ರಿಯಲ್ ಲೈಫ್ನ ಯಾರನ್ನೂ ಇಷ್ಟಪಟ್ಟಿಲ್ವಾ ಅಂತ ಕೇಳ್ದ. ಆಗ ಪಟ್ಟಿದ್ದೆ, ಆದರೆ ಈಗ ಪಡ್ತಿಲ್ಲ ಅಂತ ಹೇಳಿದ್ಲು. ಆಗ ಯಾರು, ಏನು ನೇಮ್ ಅಂತ ಕೇಳ್ದ. ಹೀನಾ ವಿಜಯ್ ಅಂತ ಹೇಳಿದ್ಲು. ಅಷ್ಟು ಹೇಳಿದ ಮೇಲೆ ಹೀನಾ ಫುಲ್ ಸೈಲೆಂಟ್ ಆಗಿಬಿಟ್ಲು. ಹರ್ಷದ್ ಸಾರಿ ನಿಮ್ಮ ಪರ್ಸ್ನಲ್ ವಿಷಯ ಕೇಳಿದ್ದಕ್ಕೆ ಅಂತ ಹೇಳ್ದ. ಹೀನಾ ಹರ್ಷದ್ ಕಡೆ ತಿರುಗಿ ನಕ್ಕು, it's okay, bad memories ನೆನಪಾಯಿತು ಅಷ್ಟೇ ಬಿಡಿ ಅಂತ ಹೇಳಿದ್ಲು. ಬೆಳಿಗ್ಗೆಗೆ ಕಂಪೇರ್ ಮಾಡಿದ್ರೆ ಹೀನಾ ಹರ್ಷದ್ ಜೊತೆ ಸ್ವಲ್ಪ ಜಾಸ್ತಿ ಕ್ಲೋಸ್ ಆಗಿದ್ಲು. ಹರ್ಷದ್ಗೆ ಲವ್ ಆದಮೇಲೆ ಫ್ರೆಂಡ್ಶಿಪ್ ಆಗ್ತಿದ್ರೆ ಹೀನಾಗೆ ಲವ್ ಆಗಿ ನೆನಪಿಲ್ಲದೆ ಫ್ರೆಂಡ್ಶಿಪ್ ಬೆಳೀತಾ ಇತ್ತು. ಇಬ್ಬರು ದೇವಸ್ಥಾನದ ಹತ್ರ ಬಂದು ಕಾರ್ ಪಾರ್ಕ್ ಮಾಡಿದ್ರು. ಜೊತೆಗೆ ಮಾತಾಡ್ತಾ ಸ್ಟೆಪ್ಸ್ ಹತ್ತು ಹೋಗ್ತಿದ್ರು. ಯಾರೋ ಪೋಲಿ ಹುಡುಗ ಹೀನಾ ನೋಡಿ ಎಂಥ ಬ್ಯೂಟಿ ಅಂತ ಹೇಳ್ಕೊಂಡು ಇವಳನ್ನ ಟಚ್ ಮಾಡಬೇಕು ಅಂತ ನೋಡ್ದ. ಆದರೆ ಪಕ್ಕದಲ್ಲಿ ಹರ್ಷದಿದ್ದ, ಅದಕ್ಕೆ ಸುಮ್ಮನೆ ಆದ. ಆದರೆ ಹರ್ಷದ್ ಕಾಲಿಗೆ ಏನೋ ಸಿಕ್ಕಿ ಕೆಳಗೆ ಬಗ್ದ. ಆ ಹುಡುಗ ಇದೇ ಒಳ್ಳೆ ಚಾನ್ಸ್ ಅಂತ ಸೀದಾ ಹೀನಾ ಹತ್ರ ಬಂದ. ಅದೇ ಸಮಯಕ್ಕೆ ಹರ್ಷದ್ ಮೇಲೆದ್ದಿದ್ದ. ಆ ಹುಡುಗ ಹೀನಾಗೆ ಡ್ಯಾಶ್ ಹೊಡೆಯೋದಕ್ಕೆ ಬಂದ. ಅದನ್ನು ಹೀನಾ ಗಮನಿಸಿ ಸೈಡ್ಗೆ ಹೋದ್ಲು. ಆ ಹುಡುಗ ಕೆಳಗೆ ಮೆಟ್ಟಲ್ ಮೇಲಿಂದ ಬಿದ್ದ. ಹರ್ಷದ್ ಬಾಯಿ ಮೇಲೆ ಬೆರಳಿಟ್ಕೊಂಡು, ಯಪ್ಪ ನನ್ನ ಹುಡುಗಿ ತುಂಬ ಫಾಸ್ಟಾಗಿದ್ದಾಳೆ ಅಂತ ಹೇಳ್ಕೊಂಡ. ಆ ಹುಡುಗ ಸಂಭಾಳಿಸ್ಕೊಂಡು ಪೂರ್ತಿ ಬೀಳೋದ್ರಿಂದ ತಪ್ಪಿಸ್ಕೊಂಡು, ಯಪ್ಪ ನಾನೇ ಇವತ್ತು ಆಯುಧ ಪೂಜೆಗೆ ಕುಂಬಳಕಾಯಿ ಆಗ್ತಿದ್ದೆ ಅಂತ ಹೀನಾ ಅಲ್ಲಿಗೆ ಹೋಗಿ ಕೈ ಕೊಟ್ಟು ಮೇಲೆಬ್ಸಿದ್ಲು. ಇದು ದೇವಸ್ಥಾನ, ಅದಕ್ಕೆ ಒಳ್ಳೇದು ಮಾಡೋಕ್ಕೆ ಹೋದರೆ ಒಳ್ಳೇದೇ ಆಗೋದು ಅಂತ ಹೇಳಿದ್ಲು. ನೆಕ್ಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋದಾಗ ಒಳ್ಳೆ ಮನಸ್ಸಿಂದ ಬಾ ಅಂತ ಹೇಳಿ ಹೋದ್ಲು. ಆ ಹುಡುಗ ಸದ್ಯ ಕುಂಬಳಕಾಯಿ ಆಗೋದು ತಪ್ಪಿತು. ಯಾವುದೋ ಘಾಟಿ ಹುಡುಗಿ ಇರಬೇಕು ಅಂತ ಹೇಳ್ಕೊಂಡು ಜಾಗ ಖಾಲಿ ಮಾಡ್ದ. ಹರ್ಷದ್ ಅವಳ ಕಡೆ ನೋಡ್ತಾ ನಿಂತಿದ್ದ. ಹೀನಾ ವಾಪಸ್ ಬರ್ತಿದ್ಲು. ಹರ್ಷದ್ ನನ್ನ ನೋಡಿದ್ರೆ ಅಷ್ಟೊಂದು ವಿಚಿತ್ರವಾಗಿ ಬಿಹೇವ್ ಮಾಡಿದ್ನಾ ಅಂತ ಹೇಳ್ಕೊಂಡ್ಲು. ಆಗ ಹರ್ಷದ್ ಹತ್ರ ಬಂದು ಏನಾಯಿತು ಅಂತ ಕೇಳಿದ್ಲು. ಆಗ ಅವನು ಏನೂ ಇಲ್ಲ ಅನ್ನೋ ಹಾಗೆ ತಲೆ ಆಡಿಸ್ದ. ಇಬ್ಬರು ಮತ್ತೆ ಸ್ಟೆಪ್ಸ್ ಹತ್ತಾ ಹೊರಟರು. ಸುಮಾರು ಐನೂರು ಸ್ಟೆಪ್ಸ್ಗಳಿದ್ವು. ಹರ್ಷದ್, ಅಲ್ಲ ಅವ್ನು ನಿಮಗೆ ಡ್ಯಾಶ್ ಹೊಡಿಯೋಕೆ ಬಂದ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ದ. ಅದಕ್ಕೆ ಹೀನಾ, ನನಗೆ ಗೊತ್ತಾಗುತ್ತೆ ಕೆಲವೊಬ್ರು ಯಾವ ದೃಷ್ಟಿಯಲ್ಲಿ ನಮ್ಮನ್ನು ನೋಡ್ತಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿದ್ಲು.
ಹೀನಾ ಡಾಕ್ಟರ್ ಆಗಿದ್ದರಿಂದ ಅವಳು ಸೈಕ್ಯಾಟ್ರಿಸ್ಟ್ ಕೂಡ ಓದಿದ್ಲು. ಆದ್ದರಿಂದ ಎಲ್ಲರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿತಾ ಇತ್ತು. ಆಗ ಹರ್ಷದ್, ಹಾಗಾದರೆ ಹೀನಾ ಅವರೇ, ನೀವು ನೋಡೋ ಅಷ್ಟು ಸಿಂಪಲ್ ಅಲ್ಲ ಅಂತ ಹೇಳ್ದ. ಅವಳು don't judge a book by its cover ಅಂತ ಹೇಳಿದ್ಲು. ಆಗ ಹರ್ಷದ್ ಶ್ಯೂರ್ ಅಂತ ಹೇಳ್ದ. ಹೀನಾಗೆ ಸೀರೆ ಕವರ್ ಸ್ವಲ್ಪ ಭಾರ ಆಗಿತ್ತು. ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಹೋಗಿ ಕಾಲು ಸ್ಲಿಪ್ ಆಗಿತ್ತು. ಹರ್ಷದ್ ಕೈಯಲ್ಲಿಡ್ದಿದ್ದ ಎಲ್ಲ ವಸ್ತು ಬಿಟ್ಟು ಹೀನಾ ಅಂತ ಸೊಂಟ ಸೇರಿಸಿ ಹಿಡ್ಕೊಂಡ. ಹೀನಾ ಆಲ್ಮೋಸ್ಟ್ ಭಯದಲ್ಲಿ ಕಣ್ಮುಚ್ಕೊಂಡ್ಲು. ಹರ್ಷದವಳ ಮುಖ ನೋಡ್ತಿದ್ದ. ಆಗೋನು, ಅಲ್ಲ ಕಣ್ರಿ, ಇದು ಸೆಕೆಂಡ್ ಟೈಮ್ ನಿಮ್ಮನ್ನ ಕುಂಬಳಕಾಯಿ ಆಗಿರೋದನ್ನು ತಡೀತಿರೋದು ಅಂತ ಹೇಳ್ದ. ಹೀನಾ ಒಂದು ಕಣ್ ತೆರೆದು ನೋಡಿದ್ಲು. ಅವಳು ಹರ್ಷದ್ ಕೈಯಲ್ಲಿದ್ಲು. ಸಮಾಧಾನದಿಂದ ಎರಡು ಕಣ್ಣು ತೆರೆದು, ಅಬ್ಬಾ ಬಿದ್ದೇ ಹೋಗ್ಬಿಟ್ಟೆ ಅಂತ ಅಂದ್ಕೊಂಡೆ ಅಂತ ಹೇಳಿದ್ಲು. ಆಗ ಹರ್ಷದ್, ನಾನು ಇದೀನಿ ಬಿಡಿ, ಕ್ಯಾಚ್ ಇಟ್ಕೊಳ್ತೀನಿ ಅಂತ ಹೇಳ್ದ. ಆಗ ಹೀನಾ ನಕ್ಕು ಸೀರಿಯಸ್ಲಿ ಅಂತ ಹೇಳಿ ನಗಾಡಿದ್ಲು. ಹರ್ಷದ್ ಹೌದು ಅಂತ ಹೇಳ್ದ. ಅವ್ರು ಅದೇ ಪೊಸಿಷನ್ನಲ್ಲಿದ್ದರು. ಯಾರೋ ಅಂಕಲ್ ಆಂಟಿ, ಎಂಥ ಒಳ್ಳೆ ಜೋಡಿ, ಅವಳ ಹೆಂಡತಿ ಬೀಳ್ತಾ ಇದ್ದಾಳೆ ಅಂತ ಹೇಗೆ ಇಟ್ಕೊಂಡ ಅಂತ ಹೇಳ್ತಾ ಹೋದರು. ಆಗಿಬ್ಬರಿಗೂ ರಿಯಲೈಸ್ ಆಗಿ ಇಬ್ಬರು ಸಾರಿ ಅಂತ ಒಟ್ಟಿಗೆ ಹೇಳಿ ನಾರ್ಮಲ್ ಆಗಿ ನಿಂತ್ಕೊಂಡು ಮುಖ ನೋಡಿ ನಕ್ಕರು. ಇಬ್ಬರು ಕೆಳಗೆ ಬಿದ್ದ ಎಲ್ಲ ವಸ್ತು ತೆಗೊಳ್ಳೋಕೆ ಬಗ್ಗಿದ್ರು. ಇಬ್ಬರು ಡ್ಯಾಶ್ ಹೊಡ್ಕೊಂಡು ಆ ಅಂತ ತಲೆ ಉಚ್ಕೊಂಡ್ರು. ಹೀನಾ ಇನ್ನೂ ಒಂದು ಡ್ಯಾಶ್ ಇಲ್ಲ ಕೊಂಬರುತ್ತೆ ಅಂತ ಹೇಳಿದ್ಲು. ಹರ್ಷದ್ ಪ್ರೀತಿಯಿಂದ ಮತ್ತೆ ಡ್ಯಾಶ್ ಹೊಡೆದ. ಅವನಿಗೆ ನಾಲ್ಕು ವರ್ಷದ ಹಿಂದಿನ ಹೀನಾ ನೆನಪಾಗಿದ್ಲು. ಎಲ್ಲ ವಸ್ತುಗಳು ಕೆಳಗೆ ಬಿದ್ದಿದ್ರು ದೇವಿ ಸೀರೆ ಮಾತ್ರ ಬಿದ್ದಿರಲಿಲ್ಲ. ಇಬ್ಬರು ಸೀರೆ ತಗೊಂಡು ದೇವಸ್ಥಾನದ ಹತ್ರ ಹೋಗಿ ಅರ್ಚಕರಿಗೆ ಸೀರೆ ಸಾಮಗ್ರಿಗಳನ್ನ ಕೊಟ್ಟರು. ಅರ್ಚಕರು ಒಳ್ಳೇದಾಗ್ಲಿ ಅಮ್ಮ ಅಂತ ಹೇಳಿದ್ರು. ಮಲ್ಲಿಕ್ ಎಮಿಲಿಯ ದೇವಸ್ಥಾನ ಸುತ್ತಿ ಮೆಮೊರೇಬಲ್ ಟೈಮ್ ಸ್ಪೆಂಡ್ ಮಾಡಿದರು. ಅವರು ಬೆಸ್ಟ್ ಫ್ರೆಂಡ್ ಆಗಿದ್ದರು. ಹೀನಾ ಹರ್ಷದನ್ನು ಎಮಿಲಿಯಾ ನೋಡಿ ಮಲ್ಲಿಕ್ ಹರ್ಷದ್ ಬಂದರು, ಬನ್ನಿ ಅಂತ ಕರ್ಕೊಂಡು ಹೋದ್ಲು. ಪಾಪ ಮಲ್ಲಿಕ್ಗೆ ಹೊಟ್ಟೆಲಿ ಬರ್ನಿಂಗ್ ಸ್ಟಾರ್ಟ್ ಆಗಿತ್ತು. ಹೀನಾ ಎಮಿಲಿಯಾ ತಗೋ ಇದು, ಅಲ್ಲಿ ರೂಮ್ ಇದೆ, ಬೇಗ ರೆಡಿ ಆಗು ಅಂತ ಹೇಳಿ ಅವಳಿಗೆ ತಂದಿದ್ದ ಡ್ರೆಸ್ ಕೊಟ್ಲು. ಎಮಿಲಿಯಾ ಡ್ರೆಸ್ ಹಾಕೊಳ್ತಾ ಅಮರ್ ನಾರ್ಮಲ್ ಆಗ್ತಾನಾ? ಎಮಿಲಿಯಾ ಡ್ರೆಸ್ ಹಾಕೊಳ್ತಾಳ? ನಮ್ಮ ಅಮರ್ಗೆ ಏನಾಗಿದೆ ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೇಳ್ತಾ ಇರಿ ನಿಮ್ಮ ಬ್ಲಾಗ್ಸಲ್ಲಿ ಪ್ರೀತಿ, ಲವ್, ಪ್ಯಾರ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.